ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಪ್ರತಿಭಟನೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಇವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯಲ್ಲಿ ಕರ್ನಾಟಕದಾದ್ಯಂತ ಇರುವ ಹದಿನಾರು ಸಾವಿರ ಪತ್ರಕರ್ತರ ಜ್ವಲಂತ ಸಮಸ್ಯೆಗಳಾದ ರಾಜ್ಯದಲ್ಲಿ ಆ, ಸುದ್ದಿಯನ್ನು ಬಿತ್ತರಿಸುವ ಓಡಾಡಲು ಬಸ್ ಪಾಸ್ ವ್ಯವಸ್ಥೆ ಆಗಿರ್ಬೋದು, ಹಾಗೂ ಪತ್ರಕರ್ತರ ಸಂರಕ್ಷಣಾ ನಿಧಿ ಆಗಿರ್ಬೋದು, ಹಾಗೂ ರಾಜ್ಯದಲ್ಲಿ ವ- ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಪತ್ರಕರ್ತರ ಜೀವ ವಿಮೆಯನ್ನು ಸರ್ಕಾರ ಭರಿಸಬೇಕೆಂದು ಇನ್ನೂ ಹತ್ತು ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಇಟ್ಟರು. ಈ ಸಂದರ್ಭದಲ್ಲಿ ಹಿರಿಯ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ನಮ್ಮ ಮನವಿಗೆ, ಅಂದರೆ ಪತ್ರಕರ್ತರ ಮನವಿಗೆ ಸ್ಪಂದಿಸಿ ಕೇವಲ ಒಂದು ತಿಂಗಳ ಅವಧಿಯಲ್ಲಿ ಎಲ್ಲ ಪತ್ರಕರ್ತರ ಸಮಸ್ಯೆಗಳನ್ನು ಬಗೆಹರಿಸಿ ಪತ್ರಕರ್ತರ ಆ, ಒಂದು ಸಂರಕ್ಷಣೆ ಕಾಯ್ದೆಯನ್ನು ಜಾರಿಗೊಳಿಸುತ್ತೇನೆಂದು ಆಶ್ವಾಸನೆ ನೀಡಿದರು.
ಇಪ್ಪತ್ತೈದು ಸಾವಿರ ಜನಕ್ಕೆ ಅಕ್ರಿಡೇಷನ್ ಕೊಟ್ಟಿದ್ದಾರೆ. ಅಲ್ಲಿರೋಂಥ ಪ್ರತಿಯೊಬ್ಬರಿಗೆ ಪ್ಲಾಟ್ ಕೊಟ್ಬಿಟ್ಟು ನಿವೇಶನಗಳು ಕೊಟ್ಟಿದ್ದಾರೆ. ಈವನ್ ಟೆಕ್ನಿಕಲ್ ಆಗಿ ಏನು ವರ್ಕ್ ಮಾಡ್ತಾರೆ ಪತ್ರಿಕಾ ರಂಗದಲ್ಲಿ ಅವರಿಗೂ ಎಲ್ಲ ಸವಲತ್ತು ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಇರೋಂಥದ್ದು ಇವತ್ತು ನೋಡಿ, ಡಿ ಕೆ ಶಿವಕುಮಾರ್ ಅದೇ ಆಗಲಿ ತೆಲಂಗಾಣ ಅಲ್ಲೆಲ್ಲ ಹೋಗ್ಬಿಟ್ಟು ಎಲೆಕ್ಷನಲ್ಲಿ ಗೆಲ್ಸೋಕೆ ಓಟ್ರು ರಾಜಕಾರಣ ಮಾಡ್ತಾರೆ ಹೊರತು ಅಲ್ಲಿರೋಂಥ ಇಂಥ ಸೌಲಭ್ಯಕ್ಕೆ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ ಇವತ್ತು ಇವರು? ಇವತ್ತು ಪತ್ರಕರ್ತರು ಒಂಥರ ಏನಂದ್ರೆ ಈ ಒಗ್ಗರಣೆಗೆ ಕರಿಬೇವು ಕೊತ್ತಂಬರಿ ಯಾವ ಥರ ಬೇಕು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಈ ಒಂದು ಮನಸ್ಥಿತಿ ಬದಲಾವಣೆ ಮಾಡ್ಕೊಂಡು ಪತ್ರಕರ್ತರಿಗೂ ಒಂದು ಮನಸ್ಸಿದೆ, ಭಾವನೆ ಇದೆ, ಅವರಿಗೂ ಜೀವನ ಇದೆ, ಜೀವ ಇದೆ ಅಂತ ಹೇಳ್ತಾ ಅವ್ರ ಬಗ್ಗೆನೂ ಗಮನ ಹರಿಸಿ ಇವತ್ತೇನು ಸರ್ಕಾರದ ಟ್ಯಾಕ್ಸ್ ಹಣ ಇದೆ ಅದರಲ್ಲಿ ಒಂದು ಒಳ್ಳೆ ಕೆಲಸಗಳು ಸಾಯೋದ್ರೊಳಗಡೆ ನೀವು ಮಾಡಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಬೇಕೇ ಬೇಕು. ಎಲ್ಲ ಇಲ್ಲಿ ಬಂದಿರುವ ಬಂಧುಗಳೇ, ನಮ್ಮ ನಾಗರಾಜ್ ಕೂಡ ನಮ್ಮೂರಿನವರೇ ಇಲ್ಲಿದ್ದಾರೆ ನಿಮ್ಮ ಜೊತೆಯಲ್ಲಿ. ನಾನು ಇದಕ್ಕೆ ಒಂದು ಸಮಯವನ್ನು ತೆಗೆದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಕಾರ್ಯಕಾರಿ ಸಮಿತಿಯ ಮುಖಂಡರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಕರ್ಕೊಂಡು ಒಂದು ತಿಂಗಳು ಒಳಗಡೆ ಬಡ್ಜೆಟ್ ಮೊದಲು ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಅವ್ರ ಮುಂದೆ ಇಡ್ತೀನಿ. ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ನಾಗರಾಜ್ ನನ್ನ ಜೊತೆಯಲ್ಲಿರ್ತಾನೆ. ಟೈಮ್ ಫಿಕ್ಸ್ ಮಾಡಿದ್ದು ನಿಮಗೆ ಕನ್ವೆ ಮಾಡ್ತೀವಿ. ನಾನಿಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡೋದಿಲ್ಲ. ನನ್ನ ಡ್ಯೂಟಿ ಏನಂದರೆ, ಇವತ್ತು ನಾನು ಬಂದಿದ್ದೇನೆ, ಸರ್ಕಾರ ನನ್ನ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡಲಿಕ್ಕೆ ಅಲ್ಲಿ ಸದನದಲ್ಲಿದ್ದಾರೆ, ಬರೋಕ್ಕಾಗಿಲ್ಲ. ನಾನು ಅವ್ರ ಪರವಾಗಿ ನಿಮಗೆ ಇಷ್ಟ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಾನು ಕೂಡ ಒತ್ತಡ ತರ್ತೀನಿ. ನಿಮಗೆ ಬಹಳ ಮುಖ್ಯವಾಗಿದ್ದಂಥದ್ದು ಬಸ್ ಫ್ರೀ. ಈಗ ಕೋಟ್ಯಾಂತರ ಜನಕ್ಕೆ ಬಸ್ ಫ್ರೀ ಕೊಟ್ಟಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ರಿಜಿಸ್ಟರ್ಡ್ ಇರ್ತದೆ, ಪಾಸ್ ಇರ್ತದೆ, ಎಲ್ಲ ಇರ್ತದೆ. ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.
ಮಾನ್ಯ ಸರ್, ರಕ್ಷಣಾ ಕಾಯ್ದೆ ಪತ್ರಕರ್ತರ ಮೇಲೆ ಸರ್ ಸರ್ ನಮ್ಮ ಮೇಲೆ ಸಾಕಷ್ಟು ಹಲ್ಲೆಗಳಾಗ್ತದೆ, ಸಾಕಷ್ಟು ನೋವುಗಳಾಗಿದೆ, ನಮಗೆ ಯಾರು ಕೇಳೋರಿಲ್ಲ ಸರ್. ರಕ್ಷಣಾ ಕಾಯ್ದೆ ಇದ್ರ ಬಗ್ಗೆ ಸಂಪೂರ್ಣ ಚರ್ಚೆಯಾಗಿ ಇದು ಒಂದು ಹಂತಕ್ಕೆ ಬಂದು ನಿಂತು ಇದಕ್ಕೆ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಾಗಲಿ, ಆದ್ರೆ ಇದ್ರ ಬಗ್ಗೆ ತಾವು ಚರ್ಚೆ ಮಾಡ್ಬೇಕು ಸರ್ ದಯವಿಟ್ಟು.
ನಿಮ್ಮಲ್ಲಿ ಕರೆದಾಗ ಅದೆಲ್ಲ ಹೇಳಿ.
ಸರ್, ಒಂದು ಭರವಸೆ ನಮಗೆ ಅವ್ರ ಮೇಲೆ ಇದೆ. ಆದಷ್ಟು ಬೇಗ ನಮ್ಮನ್ನ ಆ ಸಂದರ್ಭಕ್ಕೆ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಒಂದು ತಿಂಗಳ ನಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಮಾನ್ಯರೇ, ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಆ ಒಂದು ತಿಂಗಳಲ್ಲಿ ಮಾಡ್ತಾರೆ. ಯಾಕಂದ್ರೆ ಒಬ್ರು ಹಿರಿಯ ಮುತ್ಸದ್ದಿ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಬೇಗ ಒಂದು ತಿಂಗಳಲ್ಲಿ ಅವರು ನಮಗೆ ಒಂದು.
ನಮಸ್ಕಾರ. ಈ ನಾಡಿನ ಎಲ್ಲ ಕಾರ್ಯನಿರತ ಪತ್ರಕರ್ತರಿಗೆ ಈ ಪ್ರತಿಭಟನೆ ಮುಖಾಂತರ ತಮ್ಮ ಹಲವಾರು ಬೇಡಿಕೆಗಳನ್ನ ರಾಜ್ಯ ಸರ್ಕಾರದ ಮುಂದೆ ಎತ್ಕೊಳ್ರಿ, ಬೇಡ ಆ ಸದನದಲ್ಲಿ ತಮ್ಮ ಅಹವಾಲುಗಳನ್ನ ಹೇಳ್ಕೋಬೇಕನ್ನುವಂಥ ವಿಚಾರದಿಂದ ಇವತ್ತು ಪ್ರತಿಭಟನೆ ಮಾಡುತ್ತೆ. ಖಂಡಿತವಾಗಿ ನಾಳಿನ ನೀವು ಕೊಟ್ಟಂತ ಎಲ್ಲ ಬೇಡಿಕೆಗಳನ್ನ ಹಾಕಿ ಅದೊಂದು ಕ್ವಶನ್ ಮಾಡಕ್ ಪ್ರಯತ್ನ ಮಾಡ್ತೇನೆ. ಏನಾಗೈತೆ ಅಂತಂದ್ರೆ, ಇಲ್ಲಿ ನಾರ್ತ್ ಕರ್ನಾಟಕದಾಗ ಈ ಸೆಷನ್ ಮಾಡಿದ್ರೆ ಭಾಳಷ್ಟು ಅಡಚಣೆ ಬರತ್ತಾವ ಒಳಗೆ. ನನ್ನ ಕ್ವಶನ್ ರೇಸ್ ಆಕೈತೋ ಇಲ್ಲೋ that is secondary, but ನಾ ಅದನ್ನ ಹಾಕ್ತೇನೆ. ಯಾಕಂದ್ರೆ ಏನ್ ಮಾಡಿದಾರೆ ಈಗ ನನ್ನ ಹಲವಾರು ಕ್ವಶನ್ಗಳು ಬರೋದ್ರಿಂದ ಹದಿನೈದೇ ಕ್ವಶನ್ ತಗೊಳತ್ತಾರ by lot. If you are lucky ನಂದು ಬರ್ತೈತಿ, if not ಅದರ ಲಿಖಿತ ಮೂಲಕ ನಮ್ಗೆ ಆನ್ಸರ್ ಬರ್ತೈತಿ. ಆದ್ರೆ ಇಲ್ಲಿ ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು ಅವರಿಗೆ ಇದನ್ನ ಕೊಡ್ಬೇಕನ್ನುವಂಥ ನಿವೇಶನ ಅಂತ ಇದಾತು. ಡೆಫಿನೆಟ್ಲಿ ಸಾಕಷ್ಟು ಇವ್ರಿಗೆ ಅದಾವ ತೊಂದರೆಗಳು. ಯಾಕಂದ್ರೆ ಎಲ್ಲರದ್ದು ಒಂದು ಸ್ಥಿತಿ ಬೇರೆ ಆದ್ರೆ ನಿಮ್ಮದ ಒಂದು ಸ್ಥಿತಿ ಬೇರೆ ಐತಿ. ನೀವು ನೋಡಕ್ ಚಲೋ ಅಂಗಿ ಚೆನ್ನ ಆಟ ಹಾಕೋತೀರಿ, ನಿಮ್ಮ ಸ್ಥಿತಿ ಭಾಳ ಆಕೈತಿ. ಯಾಕಂದ್ರೆ ನಾ ನೋ it ಡೀಪಾಗಿ ನೋಡ್ತೇನೆ. ಬಹುತೇಕ ಇಲ್ಲಿದ್ದಂತ ನನ್ನ ಪತ್ರಕರ್ತ ಮಿತ್ರರಿಗೆ ಅದು ಗೊತ್ತೈತಿ. I am behind them. ಯಾವಾಗಲೂ ಯಾವತ್ತಿದ್ರು ನಾ ಅವ್ರ ಜೊತೆ ಇರ್ತೇನೆ, ಯಾವ್ದಾರ ತರ್ಬೇಕು. ಆದ್ರೆ ಒಂದ್ ಏನೋ ಒಂದು ಬೇರೆ ಕಾನ್ಸೆಪ್ಟ್ ಇದ್ರಾಗ ಮಾಡತ್ತೆ ನಾವು ಅಲ್ಲಿ ಒಂದು ಕಾಲೋನಿಯಲ್ಲಿ. ಡೆಫಿನೆಟ್ಲಿ ನಿಮಗೂ ಅದ್ರಾಗ ಒಂದು ಸ್ವಲ್ಪ ಇದನ್ನ ಕೊಡಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಕ್ ಬಯಸ್ತೇನೆ. ಬರೀ ಪತ್ರಕರ್ತರಂತ ಕೊಡಕ್ ಬರೋ ಇದಿರೋದಲ್ಲ, ಬಟ್ ಅದರ ಕನ್ಸಿಡ್ರೇಷನ್ ತಗೋತೇವೆ ನಿಮ್ಮ ಡೆಫಿನೆಟ್ ಆಗಿ. ನೀವು ಈಗ ಕೊಟ್ಟಂತ ತಮ್ಮ ಇವನ್ನ ಇವತ್ತ ನಾನು ಸಾಧ್ಯ ಆದ್ರೆ ಸ್ಪೀಕರ್ ಕೊಡುವಂತ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಸೀನಿಯರ್ ಲೀಡರ್ಸ್ಗೂ ಹೇಳಿ ಇದನ್ನ ಸಾಧ್ಯ ಆದಷ್ಟು ಮಟ್ಟಿಗೆ ಸರ್ಕಾರದಿಂದ ಇದನ್ನ ಮಾಡ್ರಿ ಅಂತ ಹೇಳಕ್ ಪ್ರಯತ್ನ ಮಾಡ್ತೇನೆ. ಮತ್ತು ನಿಮ್ಮ ಜೊತೆಗೆ ಇರ್ತಾನೆ ಯಾವಾಗಿದ್ರು, ಅದ್ರಾಗೇನು ಎರಡು ಮಾತಿಲ್ಲ. ಮೊದಲು ಅದೇವು, ಈಗೂ ಇರ್ತವೆ, ಮುಂದೂ ಇರ್ತವೆ. ಇಷ್ಟು ಹೇಳಿ ನಾನು ಎರಡು ಮಾತು ಪ್ರಯತ್ನ ಮಾಡ್ತೇನೆ.
ಎಲ್ಲ ಪತ್ರಕರ್ತರ.
ತುಂಬ ಕ್ರಿಯಾಶೀಲ ಶಾಸಕ ಅಂತ ಯಾರನ್ನಾರು ಕೇಳಬೇಕಂದ್ರೆ ಇವರು ತೋರಿಸ್ಬೋದು. ವಿದ್ಯಾರ್ಥಿಗಳ ಸಮಸ್ಯೆ ಮತ್ತು ಶಿಕ್ಷಕರ ಸಮಸ್ಯೆಗಳನ್ನು ಅನೇಕ ಸುಧಾರಣೆ ಮಾಡಿದ್ದಾರೆ. ಇವತ್ತು ಕೂಡ ಬೆಂಗಳೂರಿನಲ್ಲಿ ಒಂದು ಕಲ್ಲು ಹೋಗಿದ್ರೆ ಅಲ್ಲಿ ಹತ್ತು ಜನ ಇವ್ರಿಗೆ ಕಾಣ್ತಾರೆ.
ಸಿದ್ದೇಶ್ವರ ಮಠ ಸೇವಾ ಸಮಿತಿಯವರು
ಅಷ್ಟು ಶಾಶ್ವತವಾದ ಜನ ಇಟ್ಕೊಂಡಿದ್ದಾರೆ.
ಯಾರಿದ್ದಾರೆ ಬರ್ಬೇಕು ಇಲ್ಲಿ.
ನಾನಲ್ಲಿ ಬೆಂಗಳೂರಲ್ಲಿ ಕೇಳಿದೆ, ನಮ್ಮಲ್ಲಿ ಮಾಡ್ತಾ ಇದ್ವಿ ಸ್ಟ್ರೈಕು, ದಯಮಾಡಿ ಪೆಂಡಾಲಿ ಬರಬೇಕು ಅಂತ. ಅವರು ಎಲೆಕ್ಷನ್ ನಿಂತಾಗ ನಾನೇ ನಂದೊಂದು ಪುಸ್ತಕ ಬರೆದು ಕೊಟ್ಟಿದ್ದೆ, ಸುಮಾರು ಒಂದು ಎಂಟು ಸಾವಿರಕ್ಕೆ ಅವರೇ ಪ್ರಿಂಟ್ ಮಾಡಿದ್ದಾರೆ ಅದನ್ನು. ಇವತ್ತು ನನ್ನ ಹತ್ರ ಒಂದಿದೆ, ಉರ್ದು ಮುಖಿ ಅಂತ. ಅವ್ರದ್ದು ಯಾವಾಗಲೂ ಪ್ರಯಾಣ ಉರ್ದು ಮುಖಿಯಾಗಿ ಅವರು ತುಂಬ ಒಳ್ಳೆಯ ಹೆಸರು ಮಾಡಿದ್ದಾರೆ. ಸಜ್ಜನ ಅವರು. ಒಕ್ಕಲಿಗರ ಸಂಘ ಆಸ್ಪತ್ರೆಯಲ್ಲಿ ಯಾರೇ ಕಾಯಿಲೆಗೆ ಮಲಗಿದ್ದಾರೆ ಅಂದರೆ ಇಮ್ಮಿಡಿಯೇಟಾಗಿ ಹೋಗಿ ನೋಡುವಂಥ ಸಜ್ಜನರು. ಬರೀ ಒಂದು ರೆಫರೆನ್ಸ್ ಕೊಟ್ಟರೆ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪೆಂಡಾಲಿ ಬಂದಿದ್ದಾರೆ. ನಮ್ಮ ಅಹವಾಲುಗಳನ್ನ ನಮ್ಮ ಅಧ್ಯಕ್ಷರು ದಯಮಾಡಿ ಒಂದು ಎರಡು ನಿಮಿಷದಲ್ಲಿ ಹೇಳಬೇಕು.
ಇನ್ಸ್ಪೆಕ್ಟರ್ ಹತ್ರ ಟೆಂಟ್ ನಂಬರ್ ಒಂದು ಮತ್ತು ಎರಡು ಇರೋಂಥ ಪಿ ಎಸ್ I ಇಲ್ಲಿ ಬನ್ನಿ. ಟೆಂಟ್ ನಂಬರ್ ಒಂದು ಮತ್ತು ಎರಡು ಪಿ ಎಸ್ ಐಗಳು ಇಲ್ಲಿ ಬನ್ನಿ.
Thank you thank you. ವಿಧಾನ ಪರಿಷತ್ ಸದಸ್ಯರಾದಂತಹ ದೇವೇಗೌಡ ಸಾಹೇಬ್ರವರು ನಮ್ಮ ಕರೆಗೆ ಹೋಗ.
ಪಿ ಎಸ್.